ಮಹದೇವಪುರ ಸ್ನೇಹ ಮಿಲನ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ವರ್ತೂರು ಸಮೀಪದ ಗಂಜೂರು ಪ್ರೌಢಶಾಲೆಯಲ್ಲಿ ನಿವೃತ್ತ ದೈಹಿಕ ಶಿಕ್ಷಕ ದಿವಂಗತ ಎಸ್ ಕೃಷ್ಣಾರೆಡ್ಡಿ ಅವರ ಜ್ಞಾಪಕಾರ್ಥಕವಾಗಿ ರಕ್ತದಾನ ಶಿಬಿರವನ್ನು ನಡೆಸಲಾಯಿತು. ಇಂದಿನ ವಿದ್ಯಾರ್ಥಿಗಳು ಸೇವಾ ಮನೋಭಾವವನ್ನು ಬಳಸಿಕೊಳ್ಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ಹಾಗೂ ಶಾಲೆಯ ಅಭಿವೃದ್ಧಿಗಾಗಿ ಶ್ರಮಿಸಿದವರಲ್ಲಿ ಕೃಷ್ಣಾರೆಡ್ಡಿ ಅವರ ಸೇವೆಯನ್ನು ಮರೆಯುವಂತಿಲ್ಲ ಅಂತ ಹೇಳಿ ವಿದ್ಯಾರ್ಥಿಗಳು ಪುಷ್ಪನಮನ ಸಲ್ಲಿಸಿ ಗೌರವ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಕರಾದ ಕೃಷ್ಣಾರೆಡ್ಡಿ ಅವರು, ಪುತ್ರಿ ಭೂಮಿಕಾ, ಮೌನೇಶ್, ಪುಷ್ಪ, ಶಿಕ್ಷಕರಾದಂಥ ಮುರಳೀಕೃಷ್ಣ, ಸೌಭಾಗ್ಯಮ್ಮ, ಪರಮೇಶ್ವರ್, ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷರಾದಂಥ ಸಂಪತ್, ಸ್ವರೂಪ್, ಲೋಚನ್, ನಯನ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಾಗಿದ್ದರು.
ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ನ ತಂದೆ ನನ್ನ ಚಿಕ್ಕ ವಯಸ್ಸಿಂದನೂ ಯಾವತ್ತೂ ನೀನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ ಹೇಳಲಿಲ್ಲ. ಯಾವತ್ತೂ ನನಗೆ ನೀನು ಟೀಚರ್ ಆಗಬೇಕು, ನಾಲ್ಕು ಜನಕ್ಕೆ ಪಾಠ ಮಾಡಬೇಕು ಅಂತ ಹೇಳ್ತಾ ಇದ್ರು. ಯಾಕೆ ಆ ಮಾತು ಹೇಳ್ತಾ ಇದ್ರು ಅಂತ ನನಗೆ ಇವತ್ತು ಅರ್ಥ ಆಗ್ತಾ ಇದೆ. ಯಾಕಂದ್ರೆ ಈ ಅವರ ಇಷ್ಟೊಂದು ಅಪಾರವಾದಂಥ ಶಿಷ್ಯ ವೃಂದನ ಕಂಡು ನಿಜವಾಗ್ಲೂ ಶಿಕ್ಷಕರಾಗಿ ನನ್ನ ತಂದೆ ಸಾರ್ಥಕ ನನ್ನ ತಂದೆ ಶಿಕ್ಷಕರು ಅಂತ ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಹಾಗೆ ಇವರು ಎಲ್ಲ ಇಷ್ಟೊಂದು ಪ್ರೀತಿ, ಇಷ್ಟೊಂದು ವಿಶ್ವಾಸ, ನಮ್ಮ ತಂದೆ ಅವರ ಆಬ್ಸೆನ್ಸಲ್ಲೂ ಸಹ ಅವರ ಪ್ರೀತಿ, ಅವ್ರ ವಿಶ್ವಾಸ, ಅವರ ಆಶೀರ್ವಾದ ಎಲ್ಲಾನು ನಮ್ಗೆ ಬೇಕು ಅಂತ ಹೇಳ್ತೀವಿ. ಹಾಗೆ ಅವ್ರಿಗೆ ಅಪಾರ ಅಪಾರವಾದಂತಹ ಧನ್ಯವಾದನ ತಿಳಿಸ್ಬೇಕು. ಯಾಕೆಂದ್ರೆ ಈಗಿನ ಜನರೇಷನ್ ಅಲ್ಲಿ ಬರ್ಡೇನ ಹೆಂಗೆಂಗೋ ಆಚರಿಸ್ತಾರೆ, ಆದ್ರೆ ಈ ಶಿಷ್ಯ ವೃಂದವರು ಒಂದು ಅರ್ಥಪೂರ್ಣವಾದಂತಹ ಹುಟ್ಟುಹಬ್ಬನ ಆಚರಿಸಿದ್ದಾರೆ. ಬಹುಶಃ ನಾವು ಸಹ ಅವರ ಜೀವನದಲ್ಲಿ ಇಂತಹ ಒಂದು ಶುಭ ಗಳಿಗೆನ ಅವ್ರಿಗೆ ವರವಾಗಿ ಕೊಡ್ಬಹುದಿತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವ್ರ ಶಿಷ್ಯ ಅವರು ಏನು ಮಕ್ಳಿದ್ದಾರೆ, ಅವ್ರಿಗೆ ಇದು ಒಂದು ದೊಡ್ಡ ಗಿಫ್ಟ್ ಅಂತಾನೆ ಹೇಳ್ಬೋದು. And I am really proud of my father and also all the students.
ನಿಮ್ಮ ಹೆಸರು?
ನನ್ನ ಹೆಸರು ಭೂಮಿಕಾ, ನಾನು ಮಗಳು.
ನನ್ನ ಹೆಸರು ಸ್ವರೂಪ್ ಅಂತ. ನಾನು ಇದೇ ಸ್ಕೂಲಲ್ಲಿ ಮೂರನೇ ಕ್ಲಾಸಿಂದ ಓದ್ತಾ ಇದ್ದೀನಿ. ನಮಗೆ ಮಾಸ್ಟ್ರು ತುಂಬ ಪ್ರೀತಿಯಿಂದ ಹೇಳ್ಕೊಟ್ಟಿದ್ದಾರೆ, ಹಾಗೆ ಪೆಟ್ಟಿಂದನೂ ಹೇಳ್ಕೊಟ್ಟಿದ್ದಾರೆ. ತಪ್ಪು ಮಾಡಿದಾಗ ಬೈದಿದ್ದಾರೆ, ಕರೆಕ್ಟಾಗಿ ಮಾಡಿದಾಗ ಹೊಗಳಿದ್ದಾರೆ. ಇಂಥ ಒಂದು ಶಿಕ್ಷಣ ಒಂದು ಸಂಸ್ಥೆಯಲ್ಲಿ ನಮಗೆ ನಮ್ಮವರು ಅಂತ, ನಮ್ಮ ಒಂದು ಮಕ್ಕಳಂತ ನೋಡ್ಕೊಂಡ ಒಂದು ಪ್ರೀತಿಯ ಶಿಕ್ಷಕರು ಇವರು. ಇಂತಹ ಶಿಕ್ಷಕರು ಹೆಚ್ಚು ಈಗಿನ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳಿಗೆ ಆಗಲಿ ಬೇಕಾಗಿರೋ ಒಂದು ಪರಿಸ್ಥಿತಿ ಈಗ ಉದ್ಭವ ಇದೆ. ಅದೇ ರೀತಿ ಆಗಲಿ ಅಂತಹ ಟೀಚರ್ಗಳು ಎಲ್ಲರಿಗೂ ಆಗಲಿ, ನಮ್ಮ ಮುಂದಿನ ಪೀಳಿಗೆಗಾಗಲಿ ಇಂತಹ ಒಂದು ಮಾದರಿ ಶಿಕ್ಷಕರು.